ನಮಸ್ಕಾರ ವೀಕ್ಷಕರೇ, Kavya's Entertainment Hub ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಭಾರತೀಯ ಜ್ಯೋತಿಷ್ಯದ ಇತಿಹಾಸದಲ್ಲೇ ಅತ್ಯಂತ ಅಪರೂಪದ ಒಂದು ಅದ್ಭುತ ಯೋಗ ಈಗ ರೂಪುಗೊಳ್ಳುತ್ತಿದೆ. ಬರೋಬ್ಬರಿ ಎಂಟು ನೂರು ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ಸೃಷ್ಟಿಯಾಗುತ್ತಿರುವ ಈ ಶಕ್ತಿಶಾಲಿ ರಾಜಯೋಗ ಭದ್ರ ಮಹಾಪುರುಷ ರಾಜಯೋಗ ಕೆಲವು ನಿರ್ದಿಷ್ಟ ರಾಶಿಗಳ ಪಾಲಿಗೆ ಒಂದು ಬಂಪರ್ ಲಾಟರಿಯಂತೆ ಬಂದಿದೆ. ನಿಮ್ಮ ಕಷ್ಟದ ದಿನಗಳು ಮುಗಿದು ಅದೃಷ್ಟದ ದಿನಗಳು ಪಾ ಆರಂಭವಾಗುವ ಸಮಯ ಬಂದಿದೆ. ಈ ರಾಜಯೋಗದ ಪ್ರಭಾವದಿಂದ ಯಾವೆಲ್ಲ ರಾಶಿಗಳಿಗೆ ಸಂಪತ್ತು, ಯಶಸ್ಸು ಮತ್ತು ಶತ್ರುಗಳ ಮೇಲೆ ಜಯ ಸಿಗಲಿದೆ, ಇದರ ಸಂಪೂರ್ಣ ವಿವರಗಳಿಗಾಗಿ ಈ ವಿಡಿಯೋವನ್ನು ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಕ್ಷಿಸಿ. ಹೌದು ವೀಕ್ಷಕರೇ, ಜ್ಯೋತಿಷ್ಯದಲ್ಲಿ ಗ್ರಹಗಳ ಅತ್ಯಂತ ಶುಭ ಸಂಯೋಜನೆಯಿಂದ ಸೃಷ್ಟಿಯಾಗುವ ಅದೃಷ್ಟದ ಕಾಲವೇ ರಾಜಯೋಗ. ಇದು ವ್ಯಕ್ತಿಯ ಜೀವನದಲ್ಲಿ ರಾಜನ ಸಮಾನವಾದ ವೈಭವ, ಐಶ್ವರ್ಯ, ಅಧಿಕಾರ ಮತ್ತು ಯಶಸ್ಸನ್ನು ತರುತ್ತದೆ. ಸಾಮಾನ್ಯವಾಗಿ ರಾಜಯೋಗಗಳು ಸೃಷ್ಟಿಯಾಗುತ್ತಲೇ ಇರುತ್ತವೆ. ಆದರೆ ಈ ನಿರ್ದಿಷ್ಟ ರಾಜಯೋಗ ಬುಧ ಮತ್ತು ಸೂರ್ಯನ ಸಂಯೋಗದಿಂದ ರೂಪುಗೊಳ್ಳುವ ಭದ್ರ ಮಹಾಪುರುಷ ರಾಜಯೋಗ ಬರೋಬ್ಬರಿ ಎಂಟು ನೂರು ವರ್ಷಗಳ ನಂತರ ಪುನಃ ಬಂದಿರುವುದು ಇದರ ವಿಶೇಷ ಮಹತ್ವ. ಇದು ಅತ್ಯಂತ ಅಪರೂಪದ ಮತ್ತು ಶಕ್ತಿಶಾಲಿ ಘಟನೆ. ಈ ಯೋಗವು ಕೆಲವು ರಾಶಿಗಳ ಜೀವನದಲ್ಲಿ ಸಂಪೂರ್ಣ ಬದಲಾವಣೆಯನ್ನು ತರಲಿದೆ. ಕೈ ಹಾಕಿದ ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸು, ಅನಿರೀಕ್ಷಿತ ಧನಾಗಮನ ಮತ್ತು ನಿಮ್ಮ ವಿರೋಧಿಗಳು ನಿಮ್ಮ ಮುಂದೆ ತಲೆಬಾಗುವ ಅದೃಷ್ಟವನ್ನು ಇದು ತರುತ್ತದೆ. ಈ ಶಕ್ತಿಶಾಲಿ ರಾಜಯೋಗದಿಂದ ಆ ಅದೃಷ್ಟವಂತ ರಾಶಿಗಳಿಗೆ ಏನೆಲ್ಲ ಲಾಭಗಳು ಸಿಗಲಿವೆ ಎಂಬುದನ್ನು ನೋಡೋಣ. ಹೌದು ವೀಕ್ಷಕರೇ, ನೀವು ನಿರೀಕ್ಷಿಸದ ಮೂಲಗಳಿಂದ ಹಣ ಹರಿದು ಬರಲಿದೆ. ಹೂಡಿಕೆಗಳು ದ್ವಿಗುಣವಾಗುತ್ತವೆ. ಬಹುಕಾಲದ ಆರ್ಥಿಕ ತೊಂದರೆಗಳು, ಸಾಲಗಳು ನಿವಾರಣೆಯಾಗಲಿದೆ. ಹೊಸ ಉದ್ಯೋಗ, ಉನ್ನತ ಹುದ್ದೆ, ಬಡ್ತಿ ಅಥವಾ ವ್ಯವಹಾರದಲ್ಲಿ ದೊಡ್ಡ ಲಾಭವನ್ನು ನಿರೀಕ್ಷಿಸಬಹುದು. ಹೌದು ವೀಕ್ಷಕರೇ, ನೀವು ಯಾವ ಕೆಲಸ ಪ್ರಾರಂಭಿಸಿದರೂ ಅದೃಷ್ಟ ನಿಮ್ಮ ಬೆನ್ನಿಗೆ ಇರುತ್ತದೆ. ಎಲ್ಲ ತಡೆಗಳು ದೂರವಾಗಿ ಯಶಸ್ಸು ನಿಮ್ಮದಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಹೆಚ್ಚುತ್ತದೆ. ಗೌರವ, ಪ್ರತಿಷ್ಠೆ ಮತ್ತು ಜನಮನ್ನಣೆ ಸಿಗುತ್ತದೆ. ಕುಟುಂಬದಲ್ಲಿ ಸುಖ, ಶಾಂತಿ ನೆಲೆಸುತ್ತದೆ. ವಿವಾಹ ಸಂಬಂಧಗಳು ಸುಧಾರಿಸುತ್ತವೆ. ಈ ರಾಜಯೋಗವು ನಿಮಗೆ ದೈವಿಕ ರಕ್ಷಣೆಯನ್ನು ನೀಡುತ್ತದೆ. ನಿಮ್ಮ ವಿರೋಧಿಗಳ ಎಲ್ಲ ಕುತಂತ್ರಗಳು ವಿಫಲವಾಗುತ್ತವೆ. ಕೋರ್ಟ್ ಕಚೇರಿ ವ್ಯಾಜ್ಯಗಳಲ್ಲಿ ಜಯ ಸಿಗುತ್ತದೆ. ನಿಮ್ಮನ್ನು ದ್ವೇಷಿಸುವವರು ತಮ್ಮಷ್ಟಕ್ಕೆ ತಾವೇ ಹಿಂದೆ ಸರಿಯುತ್ತಾರೆ. ಹೌದು ವೀಕ್ಷಕರೇ, ಹಾಗಾದರೆ ಈ ಎಂಟು ನೂರು ವರ್ಷಗಳ ನಂತರ ಬಂದಿರುವ ಈ ಶಕ್ತಿಶಾಲಿ ರಾಜಯೋಗದ ಬಂಪರ್ ಲಾಟರಿ ಯಾರಿಗೆ ಒಲಿಯಲಿದೆ? ಆ ಅದೃಷ್ಟಶಾಲಿ ರಾಶಿಗಳ ಪಟ್ಟಿ ಮತ್ತು ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಈ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ನಿಮ್ಮ ನೆಚ್ಚಿನ Kavya's Entertainment Hub channel ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋಸ್ನ ಅಪ್ಡೇಟ್ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹಾಗೆಯೇ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅದೃಷ್ಟವನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಿ. ಹೌದು ವೀಕ್ಷಕರೇ, ಹಾಗಾದರೆ ಬನ್ನಿ ನೋಡೋಣ ಆ ಅದೃಷ್ಟಶಾಲಿ ರಾಶಿಗಳು ಯಾವ ಯಾವುವು ಎಂಬುದನ್ನು. ಮೊದಲ ಅದೃಷ್ಟಶಾಲಿ ರಾಶಿ ಎಂದರೆ ಅದುವೇ ವೃಷಭ ರಾಶಿ. ವೃತ್ತಿ ಕ್ಷೇತ್ರದಲ್ಲಿ ಅದ್ಭುತ ಯಶಸ್ಸು, ಬಡ್ತಿ ಮತ್ತು ಸಂಬಳ ಹೆಚ್ಚಳ ಖಚಿತ. ವ್ಯಾಪಾರ ವಹಿವಾಟಿನಲ್ಲಿ ನಿರೀಕ್ಷೆಗೂ ಮೀರಿದ ಲಾಭ. ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತಲೂ ಬಲಗೊಳ್ಳಲಿದೆ. ಶುಕ್ರವಾರ ಲಕ್ಷ್ಮೀ ದೇವಿಗೆ ಕೆಂಪು ಹೂಗಳನ್ನು ಅರ್ಪಿಸಿ. ಹೌದು ವೀಕ್ಷಕರೇ, ಹೀಗೆ ಈ ರಾಜಯೋಗವು ನಿಮಗೆ ದೈವಿಕ ರಕ್ಷಣೆಯನ್ನು ನೀಡುತ್ತದೆ. ನಿಮ್ಮ ವಿರೋಧಿಗಳ ಎಲ್ಲಾ ಕುತಂತ್ರಗಳು ವಿಫಲವಾಗುತ್ತವೆ. ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಜಯ ಸಿಗುತ್ತದೆ. ನಿಮ್ಮನ್ನು ದ್ವೇಷಿಸುವವರು ತಮ್ಮಷ್ಟಕ್ಕೆ ತಾವೇ ಹಿಂದೆ ಸರಿಯುತ್ತಾರೆ. ಹೌದು ವೀಕ್ಷಕರೇ, ಹೀಗೆ ಅದೃಷ್ಟಶಾಲಿ ರಾಶಿಗಳಲ್ಲಿ ವೃಷಭ ರಾಶಿಯು ಕೂಡ ಒಂದಾಗಿದೆ. ಹಾಗೆಯೇ ಮತ್ತೊಂದು ಅದೃಷ್ಟಶಾಲಿ ರಾಶಿ ಎಂದರೆ ಅದುವೇ ಕನ್ಯಾ ರಾಶಿ. ಅದೃಷ್ಟವು ನಿಮ್ಮ ಕೈ ಹಿಡಿಯಲಿದೆ. ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತವೆ. ನಿಮ್ಮ ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಉನ್ನತ ಅಧಿಕಾರಿಗಳಿಂದ ಬೆಂಬಲ ಸಿಗಲಿದೆ. ಹೌದು ವೀಕ್ಷಕರೇ, ಹಾಗೆಯೇ ಈ ರಾಶಿಯವರು ಪ್ರತಿದಿನ ಗಣೇಶನಿಗೆ ಧೂರ್ವವನ್ನು ಅರ್ಪಿಸಿ. ಹೌದು ವೀಕ್ಷಕರೇ, ಹಾಗೆಯೇ ಮತ್ತೊಂದು ಅದೃಷ್ಟಶಾಲಿ ರಾಶಿ ಎಂದರೆ ಅದುವೇ ಮಿಥುನ ರಾಶಿ. ಹೌದು ವೀಕ್ಷಕರೇ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಹೊಸ ಆರಂಭ, ವಿವಾಹ ಮತ್ತು ಮಕ್ಕಳ ಭಾಗ್ಯದ ಯೋಗ, ಮನೆ ವಾಹನ ಖರೀದಿಯ ಯೋಗವಿದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಶತ್ರುಗಳ ಕಾಟ ಸಂಪೂರ್ಣವಾಗಿ ನಿವಾರಣೆಯಾಗಲಿದೆ. ಹೌದು ವೀಕ್ಷಕರೇ, ಈ ಅದ್ಭುತವಾದ ರಾಜಯೋಗದ ಪೂರ್ಣ ಫಲವನ್ನು ಪಡೆಯಲು ನೀವು ಮಾಡಬೇಕಾದ ಕೆಲ ಸರಳ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮ ಮನಸ್ಸು ಮತ್ತು ಆಲೋಚನೆಗಳನ್ನು ಸಕಾರಾತ್ಮಕವಾಗಿ ಇಟ್ಟುಕೊಳ್ಳಿ. ಅವಕಾಶಗಳನ್ನು ಸ್ವಾಗತಿಸಿ. ನಿಮ್ಮ ಕೈಲಾದಷ್ಟು ಬಡವರಿಗೆ ಅಥವಾ ಅರ್ಹರಿಗೆ ಸಹಾಯ ಮಾಡಿ, ದಾನ ಮಾಡಿ. ದಾನವೂ ಸಹ ನಿಮ್ಮ ಪುಣ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಹಾಗೆಯೇ ಪ್ರತಿದಿನ ತಪ್ಪದೆ ಕನಿಷ್ಠ ನೂರ ಎಂಟು ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬುದನ್ನು ನೂರ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಿ. ಹೌದು ವೀಕ್ಷಕರೇ, ಹಾಗೆ ಈ ಯೋಗದಿಂದ ನಿಮಗೆ ಒಲಿಯುವ ಮೂರು ಪ್ರಮುಖ ಫಲಗಳು ನಿಮ್ಮ ಜೀವನದ ಚಿತ್ರಣವನ್ನೇ ಬದಲಾಯಿಸಲಿವೆ. ಹೌದು ವೀಕ್ಷಕರೇ, ಅಂದರೆ ಅನಿರೀಕ್ಷಿತ ಧನಲಾಭ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಇತ್ಯರ್ಥವಾಗಬಹುದು. ಲಾಟರಿ ಅಥವಾ ಊಹೆಗೂ ನಿಲುಕದ ದೊಡ್ಡ ಮೊತ್ತದ ಹಣ ಕೈ ಸೇರಬಹುದು. ಹಾಗೆಯೇ ಮತ್ತೊಂದು ಬಂಡವಾಳದ ಹೂಡಿಕೆಯಲ್ಲಿ ಲಾಭ, ಅಂದರೆ ಷೇರು ಮಾರುಕಟ್ಟೆ, ಚಿನ್ನ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಮಾಡುವ ಹೂಡಿಕೆಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತವೆ. ವೃತ್ತಿಯಲ್ಲಿ ಹೊಸ ಹಾದಿ, ಅಂದರೆ ಸಂಬಳ ಹೆಚ್ಚಳದೊಂದಿಗೆ ಬಡ್ತಿ ಖಚಿತ, ಹೊಸ ಉದ್ಯೋಗ ಸಿಗಬಹುದು ಅಥವಾ ನಿಮ್ಮ ಉದ್ಯೋಗ ನೀಡುವವರಾಗಬಹುದು, ನೀವು ಉದ್ಯೋಗ ನೀಡುವವರಾಗಬಹುದು. ಹಾಗೆಯೇ ಶುಭ ಕಾರ್ಯಗಳಲ್ಲಿ ಯಶಸ್ಸು, ವಿವಾಹ, ಗೃಹ ಪ್ರವೇಶ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತಿ, ನಿಮ್ಮ ಎಲ್ಲಾ ಬಯಕೆಗಳು ಈಡೇರಲಿವೆ. ಸಮಾಜದಲ್ಲಿ ಗೌರವ, ಅಂದರೆ ನಿಮ್ಮ ಮಾತು, ನಿಮ್ಮ ನಿರ್ಧಾರಗಳು ಸಮಾಜದಲ್ಲಿ ಮನ್ನಣೆ ಗಳಿಸುತ್ತವೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ಸರಿಯಾಗುತ್ತದೆ. ಹಾಗೆಯೇ ನ್ಯಾಯಾಂಗದಲ್ಲಿ ಜಯ, ನಿಮ್ಮ ಮೇಲಿರುವ ಸುಳ್ಳು ಆರೋಪಗಳು, ಕೋರ್ಟ್ ಕೇಸ್ಗಳು ನಿಮ್ಮ ಪರವಾಗಿ ಇತ್ಯರ್ಥವಾಗುತ್ತವೆ. ನಿಮ್ಮ ಪ್ರಗತಿಯನ್ನು ಸಹಿಸದ ಜನರು ತಾವಾಗಿಯೇ ನಿಮ್ಮ ಜೀವನದಿಂದ ದೂರ ಸರಿಯುತ್ತಾರೆ. ಅವರ ಯಾವುದೇ ಕುತಂತ್ರಗಳು ನಿಮ್ಮ ಮೇಲೆ ಕೆಲಸ ಮಾಡುವುದಿಲ್ಲ. ಸಂಪೂರ್ಣವಾಗಿ ನಿರ್ಭೀತರಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಎಂಟು ನೂರು ವರ್ಷಗಳ ನಂತರ ಬಂದಿರುವ ಈ ಶಕ್ತಿಶಾಲಿ ರಾಜಯೋಗವನ್ನು ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ಜಯ ಮತ್ತು ಅದೃಷ್ಟ ತುಂಬಿ ಹರಿಯಲಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ನಿಮ್ಮ ರಾಶಿ ಯಾವುದು, ನಿಮಗೆ ಯಾವ ರೀತಿಯ ಒಳ್ಳೆಯ ಫಲ ಒಳ್ಳೆಯ ಫಲಗಳು ಸಿಗುವ ನಿರೀಕ್ಷೆ ಇದೆ ಎಂಬುದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇಂತಹ ಮತ್ತಷ್ಟು ಉಪಯುಕ್ತ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ನಿಮ್ಮ ನೆಚ್ಚಿನ Kavya's Entertainment Hub channel ಅನ್ನು ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಶುಭ ದಿನ.